Hi welcome you all so today ನಾವು Zudio Collections ನೋಡ್ತಾ ಇದ್ದೀವಿ ಸೊ ಝುಡಿಯೋನಲ್ಲಿ ತುಂಬ ಚೆನ್ನಾಗಿರುತ್ತೆ ಬಟ್ಟೆ ಅಂತೂ ಸೊ ಮೆನ್ ಆಗಿರಲಿ ವುಮೆನ್ ಕಿಡ್ಸ್ ವೇರ್ ಎನಿಥಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸು ಪ್ರೈಸಸ್ಗೆ ವರ್ತ್ ಇರುತ್ತೆ ಸೊ ನೀವು ಬೇರೆ ಕಡೆ ತೌಸಂಡ್ ಕೊಡ್ತಾ ಇದ್ದರೆ ಸೇಮ್ ಕೈಂಡ್ ಆಫ್ ಬಟ್ಟೆ ಅಥವಾ ಇನ್ನೂ ಚೆನ್ನಾಗಿರುತ್ತೆ ಮೆಟೀರಿಯಲ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಕಂಪ್ಯಾರಿಟಿವ್ಲಿ ಝುಡಿಯೋನಲ್ಲಿ ಆ್ಯಂಡ್ ಪ್ರೈಸಸ್ಸು ಚೆನ್ನಾಗಿರುತ್ತೆ ಬೆಸ್ಟಾಗಿರುತ್ತೆ ಸೊ ಹಾಗಾಗಿ Zudio Collections ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸೊ ಈ ಒಂದು ಕಲೆಕ್ಷನ್ಸ್ನ video men and women collections so ಇದರಲ್ಲಿರುತ್ತೆ and prices ಅಷ್ಟೇ the best ಆಗಿದೆ ಸ್ವಲ್ಪ ಕಲೆಕ್ಷನ್ಸ್ ಏನಿದೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ನ ನಾನು ಈ ಒಂದು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ ಸೊ ನೀವು ನೋಡ್ತಾ ಇರೋ ಹಾಗೆ ಈಗ ನೀವು ನೋಡ್ತಾ ಇರೋದು ಮೆನ್ ಸೆಕ್ಷನ್ ಇಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಟೀ ಶರ್ಟ್ಸ್ ಆಗಿರ್ಬೋದು ಅಥವಾ half shirts full shirts jeans ಎಲ್ಲನೂ ತುಂಬ ಚೆನ್ನಾಗಿದೆ ಆ್ಯಂಡ್ ನ್ಯೂ ಕಲೆಕ್ಷನ್ಸ್ ಬಂದಿದೆ ಟ್ರೆಂಡಿ ಆಗಿದೆ ಆಫೀಸ್ ವೇರ್ ಆಗಿರ್ಬೋದು ಅಥವಾ ಡೈಲಿ ಕ್ಯಾಶುವಲ್ಸ್ ಆಗಿರ್ಬೋದು ಎಲ್ಲನೂ ಚೆನ್ನಾಗಿದೆ ಆ್ಯಂಡ್ ನಿಮಗೆ ಜುಡಿಯೋ ಬಂದು ತುಂಬ ಕಡೆ ಬ್ರಾಂಚಸ್ ಇದೆ ಬ್ಯಾಂಗ್ಳೂರ್ ಆಗಿರ್ಬೋದು ಔಟ್ ಆಫ್ ಬ್ಯಾಂಗ್ಳೂರ್ ತುಂಬ ಕಡೆ ಬ್ರಾಂಚಸ್ ನಿಮಗೆ ಜುಡಿಯೋ ಬ್ರಾಂಚಸ್ ಇದೆ ಆ್ಯಂಡ್ ಬಟ್ಟೆ ಕ್ವಾಲಿಟಿ ತುಂಬ ಲೈಟಾಗಿರುತ್ತೆ ಸೊ ತುಂಬ ನಾವು ಇಲ್ಲಿ ಶಾಪಿಂಗ್ ಮಾಡಿದ್ದೀವಿ ಝುಡಿಯೋನಲ್ಲಿ ಹಾಗಾಗಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ Zudio Collections ಬಗ್ಗೆ ಗೊತ್ತಿದೆ ಚೆನ್ನಾಗಿ ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ ನೀವು ನೋಡ್ತಾ ಇರೋ ಹಾಗೆ ಫುಲ್ ಶರ್ಟ್ಸ್ ಹಾಫ್ ಶರ್ಟ್ಸ್ ಎಲ್ಲನೂ ಚೆನ್ನಾಗಿದೆ ಮೆನ್ಸ್ಗೆ ಆಗಲಿ ವುಮೆನ್ಸ್ಗೆ ಆಗಲಿ the best ಅಂತಲೇ ಹೇಳ್ಬೋದು ಇಲ್ಲಿ ಆಫರ್ ನಡೀತಾ ಇರಲಿಲ್ಲ ಈಗ ಆಫರ್ ಇಲ್ಲ ಅಂತಂದ್ರೂ ಬೇರೆ ಕಡೆ ಆಫರ್ ಕೊಟ್ಟು ಡಿಸ್ಕೌಂಟೆಡ್ ಪ್ರೈಸ್ ಏನಿರುತ್ತೆ ಇಲ್ಲಿ ಆಫರ್ ಇಲ್ಲ ಅಂದ್ರೂ ಆಲ್ಮೋಸ್ಟ್ ಅದೇ ಪ್ರೈಸೇ ಇರುತ್ತೆ ಹಾಗಾಗಿ ನೀವು ಹೋಗಿ ನಿಮಗೆ ಯಾವ ಒಂದು ಪ್ರೈಸಲ್ಲಿ ಯಾವ ಬಟ್ಟೆ ಇಷ್ಟ ಆಗಿದೆ ನೋಡಿಬಿಟ್ಟು ತಗೋಬೋದು ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ವೈಡ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಈಗಂತೂ ತುಂಬ ಫ್ಲೋರಲ್ ಥೀಮಲ್ಲಿ ಟ್ರೆಂಡಿ ಇದೆ ಶರ್ಟ್ಸು ಸೊ ಆ ಒಂದು ಕಲೆಕ್ಷನ್ಸ್ ಈಗ ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿದೆ ಮೆನ್ಸ್ದು ಆ್ಯಂಡ್ ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಆಗಿರ್ಬೋದು ಕ್ಯಾಶುವಲ್ಸ್ ಆಗಿರ್ಬೋದು ಅದರಲ್ಲೂ ಅಷ್ಟೇ ನಿಮಗೆ ವೈಡ್ ವೆರೈಟಿ ಆಫ್ ಕಲರ್ಸ್ ಇದೆ ಸೊ ತುಂಬ ವೈಡ್ ವೆರೈಟಿ ಆಫ್ ಕಲರ್ಸ್ ಇದ್ದಾಗ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮೋಸ್ಟ್ ಕಾಮನ್ಲಿ ಬ್ಲ್ಯಾಕ್ ಜೀನ್ಸ್ಗೆಲ್ಲ ಶರ್ಟ್ಸ್ ಮ್ಯಾಚ್ ಆಗುತ್ತೆ ಬಟ್ ಈಗ ಟ್ರೆಂಡ್ ಏನಂದರೆ ಕಲರ್ ಕಲರ್ ಕ್ಯಾಶುವಲ್ಸ್ ಜೀನ್ಸ್ ಆಗಿರ್ಬೋದು ತುಂಬ ಟ್ರೆಂಡಿಂಗ್ ಆಗಿದೆ ಎಲ್ಲ ಕಲರ್ಸು ನಿಮಗೆ ಆಲ್ಮೋಸ್ಟ್ ಸಿಕ್ಕೇ ಸಿಗುತ್ತೆ ಆ್ಯಂಡ್ ಶರ್ಟ್ಸು ಅಷ್ಟೇ ನೀವು ಅಲ್ಲಿ ನೋಡಿದಾಗೆ ವೈಟ್ ವಿತ್ ಬ್ಲೂ ಕಾಂಬಿನೇಷನ್ಸ್ ಆಗಿರ್ಬೋದು ಇಲ್ಲಿ white with brown color combinations and plain white plain brown ಈಗ ಏನು ನೋಡ್ತಾ ಇದ್ದೀರಾ ಅದೆಲ್ಲನೂ ಸೂಪರ್ಬ್ ಆಗಿದೆ ಆ್ಯಂಡ್ ಟೀಸ್ ಆಗಿರ್ಬೋದು starts from four ninety nine so ತುಂಬ the best ಆಗಿತ್ತು ಕಲೆಕ್ಷನ್ಸು ಸೊ ನೀವು ನಿಮ್ಮ ನಿಯರೆಸ್ಟ್ ಬ್ರಾಂಚಲ್ಲಿ ಹೋಗಿ ಶಾಪ್ ಮಾಡ್ಬೋದು ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಟೈಪ್ಸ್ ಆಫ್ ಕಲೆಕ್ಷನ್ಸು ನಿಮ್ಗೆ ಇಲ್ಲಿ ಸಿಗುತ್ತೆ. The best ಅಂತಲೇ ಹೇಳ್ಬೋದು. ಸೊ ಈ ಒಂದು ಏನು ನೋಡ್ತಿದ್ದೀರಾ ಜುಡಿಯೋನಲ್ಲಿ ಕಲೆಕ್ಷನ್ಸ್ ಏನಿದೆ, ಆಲ್ಮೋಸ್ಟ್ ಎಲ್ಲ ಕಡೆ ಜುಡಿಯೋ ಏನು ನೋಡ್ತೀರಾ ಈ ಕಲೆಕ್ಷನ್ಸ್ ಇದ್ದೇ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಇದಾದಮೇಲೆ ವುಮೆನ್ ಕಲೆಕ್ಷನ್ಸು ಅಷ್ಟೇ, ಅದು ಇದೇ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವೇನು ಟೂ ತೌಸಂಡ್ ತ್ರೀ ತೌಸಂಡ್ ಕೊಟ್ಟು ಶಾಪ್ ಮಾಡ್ತೀರಾ, ಆರಾಮ್ಸೆ ಫೈವ್ ಟು ಸಿಕ್ಸ್ ಪೀಸಸ್ ಬಂದೇ ಬರುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಪ್ರೈಸಸ್ಸು, the ಬೆಸ್ಟಾಗಿರುತ್ತೆ. ಸೊ ನಿಮಗೆ ಎಲ್ಲ ಕೈಂಡ್ಸ್ ಆಫ್ ಬಟ್ಟೆನೂ ಸಿಗುತ್ತೆ, ಚೆನ್ನಾಗಿರುತ್ತೆ. ಕಲರ್ಸು ಅಷ್ಟೇ ತುಂಬ ಆಪ್ಷನ್ಸ್ ಇರುತ್ತೆ ಕಲರ್ಸಲ್ಲಿ. ಜಾಸ್ತಿ white with blue, white, black, brown, green ಇದೆಲ್ಲ ತುಂಬ ಟ್ರೆಂಡಿ ಕಲರ್ಸ್ ಈಗ. So most of the combinations ಏನಿರುತ್ತೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡಾಗ ಎಲ್ಲನೂ ಅಲ್ಲೇ ಸಿಗುತ್ತೆ. ನೀವು ಒಂದು ಸತಿ ವಿಸಿಟ್ ಮಾಡಿದ್ರೆ ನೀವು ಬೇರೆ ಡಿಫ್ರೆಂಟ್ ಶಾಪ್ಗೆ ಹೋಗೋದೇ ಇಲ್ಲ, ಖಂಡಿತ ಇಲ್ಲಿಂದ ಶಾಪ್ ಮಾಡ್ಕೊಂಡು ಹೋಗಿ ಹೋಗ್ತೀರಾ. ಅಷ್ಟು ಚೆನ್ನಾಗಿರುತ್ತೆ ಕಲೆಕ್ಷನ್ಸ್. Because ನಾವು ಅಷ್ಟು ಸಲ ಹೋಗಿ ಇದರಲ್ಲಿ ಶಾಪ್ ಮಾಡಿರ್ತೀವಿ, ಆದ್ದರಿಂದ ಅಷ್ಟು ಕಾನ್ಫಿಡೆನ್ಸ್ ಆಗಿ ಇವ್ರ ಒಂದು ಕಲೆಕ್ಷನ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು. ಆ್ಯಂಡ್ ಶೂಸು ಇರುತ್ತೆ ಮೆನ್ಸಲ್ಲಿ, ಅದು ಸಹ ನೀವು ವಿಸಿಟ್ ನೋಡಿಬಿಟ್ಟು ಕಲೆಕ್ಷನ್ಸ್ನ ತೊಗೋಬೋದು. ಸೊ ನೆಕ್ಸ್ಟ್ ಈಗ ನೀವು ನೋಡ್ತಾ ಇದ್ದೀರಾ, this is women's collections. Women's collections ಅಷ್ಟೇ, ಮನೆಯಲ್ಲೇ ಹಾಕ್ಕೊಳ್ಳೋ ಬಟ್ಟೆ ಆಗಿರ್ಬೋದು, ಅಂದರೆ ಈವ್ನಿಂಗ್ ಸೂಟ್ಸ್, ನೈಟ್ ಸೂಟ್ಸ್ ಆಗಿರ್ಬೋದು, ಅಥವಾ ಕ್ಯಾಶುವಲ್ಸ್ ಡೈಲಿ ಆಫೀಸ್ಗೆ ಅಥವಾ ಕಾಲೇಜ್ ಸ್ಟೂಡೆಂಟ್ಸ್ಗೆ ಕುರ್ತಾಸು, ಫ್ರಾಕ್ಸು ಎಲ್ಲನೂ ಇಲ್ಲಿ ಸಿಕ್ಕುತ್ತೆ. ಸೊ ಈಗ ನಾವು ನೋಡ್ತಾ ಇರೋ ಬಂದು ಬ ನೋಡ್ತಾ ಇರೋದು ಟಾಪ್ ಸೆಕ್ಷನ್ಸು. ಸೊ ಇಲ್ಲಿ ನಿಮಗೆ ವೈಟ್ ಟಾಪ್ ಆಗಿರ್ಬೋದು, this is yellow colour top, ಎಲ್ಲನೂ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. Prices also the best when it comes to Zudio ಅಂತಂದಾಗ ಪ್ರೈಸಸ್ ಬಗ್ಗೆ ಯೋಚನೆ ಮಾಡುವಾಗಿಲ್ಲ. Starts from four hundred, five hundred, six hundred ಈ ಥರ ಇರುತ್ತೆ. ಆ್ಯಂಡ್ ಈ ಒಂದು ಈ ಟಾಪ್ ಏನು ಹಾಕಿದ್ದಾರೆ, ಸಿ ಇದು full set, complete set white ಟಾಪ್ಗೆ one type of transparent coat with bottom pant ಬಂದಿದೆ. So this is a complete set. Back ಸೈಡಲ್ಲಿ ನೀವು ಒಂದು ಸ್ಕೈ ಬ್ಲೂ ನೋಡ್ತಾ ಇದ್ದೀರಲ್ಲ, ಅದೇ ಬೊಂಬೆಗೆ ಏನು ಹಾಕಿದ್ದಾರೆ ವೈಟ್, ಅದೇ ಥರ ಸ್ಕೈ ಬ್ಲೂ ಕಲರ್ ಟಾಪ್ ಅದು. ಆ್ಯಂಡ್ these are casuals. ನೀವು ಡೈಲಿ ಆಚೆ ಹೋಗೋಕ್ಕೆ, office, college, for any anything you can style it up ಆರಾಮ್ಸೆ. ಪ್ರೈಸ್ ಟ್ಯಾಗ್ ಆಲ್ಸೋ ನೀವು ನೋಡಿರ್ತೀರ, ಕಾಣಿಸ್ತಾ ಇದೆ three ninety nine, seven ninety nine. It all depends on the kind of cloth ನೀವೇನು ಚೂಸ್ ಮಾಡ್ತಾ ಇದ್ದೀರಾ ಆ ಡಿಸೈನ್ ಮೇಲೆ. ಸೊ ಇದು ಯೂನಿಕ್ ಆಗಿದೆ. This is a frock, long frock, ತುಂಬ ಚೆನ್ನಾಗಿರುತ್ತೆ ಟ್ರೆಡಿಷ್ನಲ್ ಆಗಿ. You can pair it up with anything. So ತುಂಬ ಚೆನ್ನಾಗಿರುತ್ತೆ ಮೇಲ್ಗಡೆ ಜಾಕೆಟ್ ಹಾಕ್ಕೊಂಡ್ರೆ. ಇಟ್ಸ್ ತುಂಬ ಸ್ಟೈಲಿಂಗ್ ನೀವು ಯಾವ ಥರ ಮಾಡ್ತೀರಾ ಅನ್ನೋದ್ರ ಮೇಲ್ಗಡೆ ಚೆನ್ನಾಗಿರುತ್ತೆ. This is a long white top, looks very decent ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ಲೋರಲಲ್ಲಿ. ಸೊ ಇದು ಅಷ್ಟೇ ತುಂಬ ನನಗೆ ಇಷ್ಟ ಆಯಿತು. And back side black top with black pant ನೋಡ್ತಿದ್ದೀರಾ, ಅದು ಅಷ್ಟೇ ಸೂಪರ್ಬ್ ಆಗಿದೆ. ತುಂಬ ಸ್ಟೈಲ್ ಚೆನ್ನಾಗಿರುತ್ತೆ ಹಾಕ್ಕೊಂಡಾಗ. So this is a black long frock ಅಂತಲೇ ಹೇಳ್ಬೋದು. This is also really very beautiful. ಇದಕ್ಕೆ ವೈಟ್ ಕಲರ್ ಫ್ಲೋರಲ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದೂ ತುಂಬ ಕಲೆಕ್ಷನ್ಸ್ ಇದೆ. Long frocks, medium length frocks ಆಗಿರ್ಬೋದು, ಕ್ಯಾಶುವಲ್ ಟಾಪ್ಸ್ ಆಗಿರ್ಬೋದು, ಕುರ್ತಾಸು ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಟ್ರಯಲ್ ಆಪ್ಷನ್ಸ್ ಇರುತ್ತೆ, you can take a trial. Trial ನೋಡಿ then ನೀವು ಡಿಸೈಡ್ ಮಾಡ್ಬೋದು. ಟ್ರಯಲ್ ಇಲ್ಲೇ ಇರೋ ಕಡೆ ತೊಗೊಂಡ್ರೆ ಒಂದು ಪ್ರಾಬ್ಲಮ್ ಏನಂದರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಬಟ್ ಫಿಟ್ಟಿಂಗ್ ಇಶ್ಯೂಸ್ ಬರುತ್ತೆ. ಸೊ ಹಾಗಾಗಿ ಅಂಥ ಕಡೆ ತೊಗೊಂಡ್ರೆ ಪುನಃ ರಿಟರ್ನ್ ಎಲ್ಲ ತಲೆನೋವು ಇರುತ್ತೆ. ಆನ್ಲೈನಲ್ಲೂ ಅಷ್ಟೇ ಅದೇ ಒಂದು ಪ್ರಾಬ್ಲಮ್, ರಿಟರ್ನ್ಸ್ ಜಾಸ್ತಿ ಕೊಡಬೇಕಾಗತ್ತೆ ಫಿಟ್ಟಿಂಗ್ ಇಶ್ಯೂಯಿಂದ. ಡೈರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿದ್ರೆ this is one plus ಅಂತಲೇ ಹೇಳ್ಬೋದು. ಡೈರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿದ್ರೆ ಆ ಬಟ್ಟೆನ ನಾವು ಹಾಕಿ ನೋಡಿ ಇಷ್ಟ ಆಗಿ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದ್ದರೆ then ಕಾನ್ಫಿಡೆಂಟಾಗಿ ನಾವು ತೊಗೊಳ್ಬೋದು. ಯಾವುದೇ ರೀತಿಯ ರಿಟರ್ನ್ಸ್ ಬಗ್ಗೆ, ಎಕ್ಸ್ಚೇಂಜ್ ಬಗ್ಗೆ ತಲೆನೋವಿರಲ್ಲ. ಹೋಗಿ ಇಷ್ಟ ಆದರೆ ಟ್ರಯಲ್ ಹಾಕಿ ನೋಡಿ then ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಕಲೆಕ್ಷನ್ಸು ಅಷ್ಟೇ, ನೀವು ಆನ್ಲೈನಲ್ಲಿ ನೋಡಿದಾಗ ಕ್ವಾಲಿಟಿ ಎಲ್ಲ ಗೊತ್ತಾಗಲ್ಲ ಅಷ್ಟು. ಪಿಕ್ಚರಲ್ಲಿ ನೋಡೋದಕ್ಕೂ ರಿಯಲ್ಲಾಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ರಿಯಲ್ಲಾಗಿ ಮುಟ್ಟಿ ಬಟ್ಟೆ ಕ್ಲಾತ್ ಹೇಗಿದೆ ಅಂತ ಈಸಿಲಿ ನಾವು ಡಿಸೈಡ್ ಮಾಡ್ಬೋದು. ಹಾಗೆ ಆನ್ಲೈನಲ್ಲಿ ಆ ಥರ ಆಗಲ್ಲ. ರಿವ್ಯೂಸ್ ನೋಡಿರ್ತೀವಿ, because each ಪರ್ಸನ್ದು ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಒಬ್ರಿಗೆ ಚೆನ್ನಾಗಿ ಕಾಣಿಸೋದು ಇನ್ನೊಬ್ರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಬಟ್ಟೆ ತೊಗೊಳ್ಬೇಕು ಅಂತಂದರೆ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿ ನೋಡಿ ಕ್ವಾಲಿಟಿ ಹೇಗಿದೆ ಅಂತ, then ನಮಗೆ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆ, ನಾವು ಈಸಿಲಿ ಪರ್ಚೇಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ತುಂಬ ತಲೆ ಬಿಸಿ ಇರುತ್ತೆ. ಏನು ಆನ್ಲೈನಲ್ಲಿ ತೊಗೋಬೋದು, ಎಕ್ಸ್ಚೇಂಜ್ ಇರುತ್ತೆ, ಬಟ್ ಪುನಃ ಅದಕ್ಕೆ ವೆಯ್ಟ್ ಮಾಡಿ ಪುನಃ ಫಿಟ್ಟಿಂಗ್ ಇನ್ನೊಂದು ಆರ್ಡರ್ ಮಾಡಿ ತುಂಬ ಟೈಮ್ ತೊಗೊಳುತ್ತೆ. ನಿಮ್ಮ ಹತ್ರ ಟೈಮ್ ಇದೆ ಅಂತಂದರೆ ಆನ್ಲೈನ್ ಶಾಪಿಂಗ್ ಮಾಡ್ಬೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡ್ಬೋದು. And this is a white frock, ತುಂಬ ಚೆನ್ನಾಗಿದೆ. ವೈಟಲ್ಲಿ ಬ್ಲ್ಯಾಕಲ್ಲಿ ಆ್ಯಂಡ್ ತುಂಬ ಕಲೆಕ್ಷನ್ಸ್ ಇರುತ್ತೆ. ಈಗ ಟ್ರೆಂಡಿಂಗ್ ಅಂದರೆ ನಾನು ಹೇಳ್ದಾಗೆ ಫ್ಲೋರಲ್ಲು ಮೆನ್ ಆಗಿರ್ಬೋದು ವುಮೆನ್ ಆಗಿರ್ಬೋದು, ಈಗ ಫ್ಲೋರಲ್ ಡಿಸೈನ್ಸ್ ಏನಿರುತ್ತೆ ಅದು ಬಂದು ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಇದೆ. ಸೊ ತುಂಬ ಬ್ರಾಂಚಸ್ ಇದೆ, ನೀವು ವಿಸಿಟ್ ಮಾಡಿ you can ಶಾಪ್ ಅಂತ ಹೇಳ್ಬೋದು. ಆ್ಯಂಡ್ ಅವಾಗವಾಗ ಆಫರ್ಸ್ ನಡೀತಾ ಇರುತ್ತೆ ಝುಡಿಯೋನಲ್ಲೂ. ಆವಾಗ ನಿಮಗೆ ಇನ್ನೂ the best one ninety nine two hundred ರುಪೀಸ್ಗೆಲ್ಲ five hundred rupees ವರ್ತದು ನಿಮಗೆ ಆಫರಲ್ಲಿ ಸಿಕ್ಬಿಡುತ್ತೆ.
ಆವಾಗಂತೂ ನಿಮಗೆ ಜಸ್ಟ್ ಟೂ ತೌಸಂಡ್ ರುಪೀಸ್ಗೆ ಐದು ಬಟ್ಟೆ ಆರು ಬಟ್ಟೆ ಎಲ್ಲ ಸಿಕ್ಬಿಡುತ್ತೆ. It is very very worth ಅಂತಲೇ ಹೇಳ್ಬೋದು ಆಫರಲ್ಲಿ ನೀವು ಬಟ್ಟೆ ತೊಗೊಂಡಾಗ. And the quality is top notch, ಅದ್ರ ಬಗ್ಗೆ ಎರಡು ಮಾತಾಡೋದೇ ಇಲ್ಲ. ಸೊ Zudio ಜನ ಏನಕ್ಕೆ ಹೋಗ್ತಾರೆ ಅಂತಂದರೆ, one is the quality and the price. Sometimes price ಕಡಿಮೆ ಇದ್ದಾಗ ಕ್ವಾಲಿಟಿ ತುಂಬ ಚೆನ್ನಾಗಿರಲ್ಲ, ಆ್ಯಾವ್ರೇಜ್ ಆಗಿರುತ್ತೆ ಅಂತ ಜನ ಕಡಿಮೆ ಪ್ರೈಸಿಗೆ ಕೊಡ್ತಾರೆ. ಬಟ್ ಇಲ್ಲಿ ಆ ಥರ ಅಲ್ಲ. ಇಲ್ಲೇನಂತಂದರೆ ಅವ್ರು ಕೊಡೋ ಬಟ್ಟೆಗೆ ನಾವು ಕೊಡುವಂತಹ ಪ್ರೈಸು ರಿಯಲಿ ವರ್ತ್ ಅಂತಲೇ ಹೇಳ್ಬೋದು. ಆ್ಯಂಡ್ ಟ್ರಯಲ್ ಇದ್ದಾಗ ನೀವೇ ನಿಮ್ಮ ಕಣ್ಣಾರೆ ನೋಡಿ ಕ್ವಾಲಿಟಿ ಇಷ್ಟಪಟ್ಟು ತೊಗೊಂಡಾಗ ತುಂಬ ಚೆನ್ನಾಗಿರುತ್ತೆ. They have trendy collections. ಹಾಗಾಗಿ this is my go to place for shopping. ತುಂಬ ಚೆನ್ನಾಗಿರುತ್ತೆ, ಪ್ರೈಸಸ್ ಎಲ್ಲ the best ಆಗಿರುತ್ತೆ. ಸೊ ಹಾಗಾಗಿ I thought ಈ ಒಂದು ವಿಡಿಯೋ ಮಾಡೋಣ ಅಂತ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೂ ಅಷ್ಟೇ ತುಂಬ ಯೂಸ್ಫುಲ್ ಆಗಿರುತ್ತೆ. ಈಗ ಒಂದು ಕಲೆಕ್ಷನ್ಸ್ ಏನಿದೆ ಸೊ ಅದರ ಬಗ್ಗೆ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಸಬ್ಸ್ಕ್ರೈಬ್ ಆದರೆ ನೆಕ್ಸ್ಟು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ನೋಡ್ತಾ ಇದ್ದೀನಿ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿತಾ ಇದ್ದೀರಾ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಯಾರಿಗೆಲ್ಲ ಬಟ್ಟೆ ತೊಗೋಬೇಕು ಅಂತಿದ್ದೀರಾ ನೆಕ್ಸ್ಟ್ ಫೆಸ್ಟಿವಲ್ಸ್ಗೆ ಅಥವಾ ಕಾಮನ್ ಆಗಿ ಕ್ಯಾಶುವಲ್ಸ್ಗೆ ಬೇಕಂತಿದ್ರೆ you can visit Zudio shop. ಇದೆ ಯಾವುದೇ ಒಂದು ಕೊಲಾಬರೇಷನ್ ವಿಡಿಯೋ ಅಲ್ಲ, ಜಸ್ಟ್ ನನ್ನ ಜೆನ್ಯೂನ್ ರಿವ್ಯೂ. ಝುಡಿಯೋನಲ್ಲಿ ನಾವು ತಗೊಂಡು ನಮಗೆ ಇಷ್ಟ ಆಗಿರೋದ್ರಿಂದ ನಾವು ಈ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. So once again please subscribe to my channel and ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು ವೀಕ್ಷಕರೇ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ. Thank you so much.